ಮಂಗಳೂರಿನ ಮಿಲಾಗ್ರಿಸ್ ಕಾಲೇಜಿನಲ್ಲಿ ಸೆಪ್ಟೆಂಬರ್ 21ರವರೆಗೆ 3000ಕ್ಕಿಂತಲೂ ಅಧಿಕ ಪುಸ್ತಕಗಳ ಪ್ರದರ್ಶನ ಹಾಗೂ ಮಾರಾಟವು ಮಿಲಾಗ್ರಿಸ್ ಬುಕ್ ಕ್ವೆಸ್ಟ್ ಕಾಲೇಜಿನ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಮಿಲಾಗ್ರಿಸ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಆಲ್ವಿನ್ ಸೆರಾವ್ ಈ ವಿಷಯದಲ್ಲಿ ತಿಳಿಸಿದ್ದಾರೆ. ಮಕ್ಕಳಲ್ಲಿ ಇಂದು ಪುಸ್ತಕವನ್ನ ಓದುವ ಹವ್ಯಾಸ ಕಡಿಮೆ ಆಗುತ್ತಿದೆ. ವಿದ್ಯಾರ್ಥಿಗಳಲ್ಲಿ ಓದುವ ಹವ್ಯಾಸವನ್ನ ಬೆಳೆಸುವ ನಿಟ್ಟಿನಲ್ಲಿ ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಗ್ರಂಥಪಾಲಕಿ ಪ್ರಮೀಳಾ, ಪ್ರೊಫೆಸರ್ ಡೆನ್ಸಿಲ್ ಡಿಸೋಜಾ, ಉಪನ್ಯಾಸಕಿ ಮಮತಾ ಉಪಸ್ಥಿತರಿದ್ದರು.
ಮಕ್ಕಳಲ್ಲಿ ಮತ್ತು ಪಬ್ಲಿಕ್ಕಲ್ಲಿ ಕೂಡ ನನ್ನ ಒಂದು ಆಲೋಚನೆಯ ಪ್ರಕಾರ ಓದುವ ಒಂದು ಏನು ಪ್ರಕ್ರಿಯೆ ಇದೆ ಅದು ಕಡಿಮೆ ಆಗಿದೆ, ಓದು ಕಡಿಮೆ ಆಗಿದೆ. ಅದಕ್ಕಾಗಿ ಮಕ್ಕಳಲ್ಲಿ ಓದುವ ಒಂದು ಹವ್ಯಾಸವನ್ನು ಬೆಳೆಸಬೇಕಂತ ಹೇಳಿ ನಾವು ಹೋದ ವರ್ಷದಿಂದ ನಮ್ಮ ಕಾಲೇಜಲ್ಲಿ ಒಂದು ಬುಕ್ ಎಕ್ಸಿಬಿಷನ್ ಮಾಡ್ತಾ ಇದ್ದೆವು. ಈ ಸಲ ಅದನ್ನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡುವ ಅಂತ ಹೇಳಿ ನನಗೆ ಓದುವ ಹವ್ಯಾಸ ಮತ್ತು ಪುಸ್ತಕಗಳನ್ನು ಕಲೆಕ್ಟ್ ಮಾಡುವ ಹವ್ಯಾಸ ಇದೆ. ನನ್ನಲ್ಲಿಯ ಒಂದು ಚಿಕ್ಕ ಲೈಬ್ರರಿ ಇದೆ ಅಂತ ಹೇಳಿ ಸಂತೋಷ ಪಡ್ತೇನೆ. ಈಗ ಮತ್ತು ನಮ್ಮ ಲೈಬ್ರರಿಯ ಪುಸ್ತಕಗಳು ಇದನ್ನು ನಾವು ಡಿಸ್ಪ್ಲೇ ಮಾಡಲಿಕ್ಕೆ, ಪ್ರದರ್ಶನ ಮಾಡಲಿಕ್ಕೆ ಆಲೋಚನೆ ಮಾಡಿದ್ದೆವು. ಅದರೊಟ್ಟಿಗೆ ಮತ್ತೊಂದು ಆಲೋಚನೆ ಬಂತು. ನಾವು ಯೂಸ್ಡ್ ಬುಕ್ ಆರ್ ಇವರ ಸಹಯೋಗದೊಟ್ಟಿಗೆ ನಾವು ಪುಸ್ತಕ ಪ್ರದರ್ಶನ ಮತ್ತು ಆಲ್ಸೋ ಮಾರಾಟ ಮಾಡುವ ಅಂತೇಳಿ ಅವರಲ್ಲಿ ನಾವು ಕೇಳಿಕೊಂಡೆವು. ಅದಕ್ಕೆ ಅವರು ಒಪ್ಪಿಕೊಂಡಿದ್ದಾರೆ. ನಾಳೆಯಿಂದ ಈ ಪುಸ್ತಕ ಮೇಳ ಮತ್ತು ಪ್ರದರ್ಶನ ಮತ್ತು ಮಾರಾಟ ಇದು ನಡೆಯಲಿಕ್ಕಿದೆ. ನಮ್ಮ ಕಾಲೇಜಿನ ಪುಸ್ತಕಗಳು ಕೇವಲ ಪ್ರದರ್ಶನ ಮಾತ್ರ, ಅವರ ಪುಸ್ತಕ ಅವರು ಮಾರಾಟ ಮಾಡಲಿಕ್ಕೆ, ಅವರಿಗೆ ಅಲ್ಲಿಂದ ಖರೀದಿ ಮಾಡಲಿಕ್ಕೆ ಕೂಡ ಅವಕಾಶ ಇದೆ. ಸಾಧಾರಣ 3000ಕ್ಕಿಂತಲೂ ಅಧಿಕ ಪುಸ್ತಕಗಳ ಪ್ರದರ್ಶನವನ್ನು ನಾವು ಮಾಡಲಿಕ್ಕಿದ್ದೇವೆ. ಸಾಧಾರಣ ಒಂದು 60% ಕೆಲಸ ಆಗಿದೆ. ಇವತ್ತು ಸಂಜೆ ಒಳಗೆ ಎಲ್ಲ ಕೆಲಸ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ನಿಮ್ಮ ಮಾಧ್ಯಮ ಮಿತ್ರರಲ್ಲಿ ಒಂದು ಕಳಕಳಿಯ ವಿನಂತಿ ಇದೆ, ನೀವು ನಮ್ಮ ಪುಸ್ತಕ ಮೇಳಕ್ಕೆ ಬನ್ನಿ ಮತ್ತು ಈ ಒಂದು ವಾರ್ತೆಯನ್ನು ತಮ್ಮ ಮಾಧ್ಯಮಗಳಲ್ಲಿ ಪ್ರಕಟಿಸಿ ಹೆಚ್ಚು ಜನರು ಇದಕ್ಕೆ ಬರುವ ಹಾಗೆ.